ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ಈಗ ನಾನು ಕೆಲವು ಸಂಖ್ಯೆಗಳನ್ನ ಬರೀತೇನೆ. ಆ ಸಂಖ್ಯೆಗಳನ್ನ ನೀವು ಹೋಲಿಕೆ ಮಾಡಿ, ಹೋಲಿಕೆ ಮಾಡಿ ಅವುಗಳ ನಡುವೆ ನೀವು ಈ ಚಿಹ್ನೆಗಳನ್ನ ಉಪಯೋಗಿಸಿ ಬರಿಬೇಕು. ಸೊ ಈ ಚಿಹ್ನೆಗಳು ನಿಮ್ಗೆಲ್ಲರಿಗೂ ಪರಿಚಯ ಇದೆ ಅಂತ ನಾನು ಅನ್ಕೋತೀನಿ. ಪರಿಚಯ ಇದೆ ಅಲ್ಲ?
ಹೌದು. ಹಾಂ.
ಪರಿಚಯ ಇದೆ. ಇದು ಏನ ಸೂಚಿಸೋ ಸಂಕೇತ?
ದೊಡ್ಡದು.
ದೊಡ್ಡದು ಅಂತ ಸೂಚಿಸೋ ಸಂಕೇತ. ಇದು ಚಿಕ್ಕದು.
ಚಿಕ್ಕದು.
ಇದು ಸಮ.
ಸಮ.
ಓಕೆ, ಸೊ ಈಗ ಒಂದು ಸಂಖ್ಯೆ ಬರಿತಾ ಇದ್ದೀನಿ ನೋಡಿ. ಎಸ್, ಹೀಗೆ ಎರಡು ಸಂಖ್ಯೆ ಕೊಡ್ತಾರೆ. ಎರಡು ಸಂಖ್ಯೆಗಳನ್ನ ಕೊಟ್ಟು ಅವುಗಳನ್ನ ಹೋಲಿಕೆ ಮಾಡಿ ಅವುಗಳ ನಡುವೆ ಸೂಕ್ತ ಚಿಹ್ನೆ ಉಪಯೋಗಿಸಿ ಬರೀರಿ ಅಂತ ಹೇಳ್ತಾರೆ.
ಹಾಂ.
ಫಸ್ಟ್ ಹೋಲಿಕೆ ಮಾಡಿ ಹೇಳಿ.
20.
ಹಾ, ಹೋಲಿಕೆ ಮಾಡಿ ಹೇಳಿದ್ರೆ ಅಂದ್ರೆ ಓದ್ರಿ ಅಂತ ಹೇಳಲಿಲ್ಲ.
50. 20 50ಕ್ಕಿಂತ ಚಿಕ್ಕದು.
ಹೌದು, 20 50ಕ್ಕಿಂತ ಚಿಕ್ಕದು ಅಂದ್ರೆ ಮೊದಲನೇದ, ಎರಡನೇದ, ಮೂರನೇ ಚಿಹ್ನೆನಾ?
ಮೊದಲನೇದು. ಅಲ್ಲ, ಎರಡನೇದು, ಎರಡನೇದು.
ಕರೆಕ್ಟಾಗಿ ಹೇಳಿ, ಮೊದಲನೇದ ಎರಡನೇದ?
ಎರಡು.
ಎರಡನೇದ. ಹೌದು, 20 50ಕ್ಕಿಂತ ಚಿಕ್ಕದು. ಚಿಕ್ಕದು ಅಂತ ಸೂಚಿಸೋ ಚಿಹ್ನೆ ಇದು. Very good, right. ಸರಿ, ಈಗ ಉದಾಹರಣೆಗೆ ಈ ರೀತಿ ಕೊಡ್ತಾರೆ. ಈ ರೀತಿ ಎರಡು ಸಂಖ್ಯೆಗಳನ್ನ ಕೊಟ್ಬಿಟ್ಟು ಈ ತರ ಕೊಡ್ತಾರೆ. ಕೊಟ್ಬಿಟ್ಟು ಹೋಲಿಕೆ ಮಾಡಿ ಅವುಗಳ ನಡುವೆ ಸೂಕ್ತ ಚಿಹ್ನೆ ಹಾಕಿ ಅಂತಾರೆ. ಹೋಲಿಕೆ ಮಾಡಿ.
65, ಅಲ್ಲ, 63 15ಕ್ಕಿಂತ ದೊಡ್ಡದು.
63 ಇದಕ್ಕಿಂತ ದೊಡ್ಡದು, ಹೌದಲ್ವಾ? ಎಷ್ಟನೇ ಚಿಹ್ನೆ ಹಾಕಬೇಕು?
ಮೊದಲನೇದು.
ಹೌದು, ದೊಡ್ಡದು ಅಂತ ಸೂಚಿಸೋ ಚಿಹ್ನೆ ಇದು. ಒಂದು ಸಾರಿ ನಿಮಗೆ ಮೋಸ್ಟ್ಲಿ ನಿಮಗೆ ಹಿಂದಿನ ತರಗತಿಗಳಲ್ಲಿ ಚೆನ್ನಾಗಿ ಪರಿಚಯ ಇದೆ. ಈ ಚಿಕ್ಕದು ಮತ್ತೆ ದೊಡ್ಡದು ಅನ್ನೋ ಚಿಹ್ನೆ ಏನಿದೆ ಹೀಗೆ ಬಾಯ್ ಬಿಟ್ಟಿರುತ್ತೆ.
ಹಾಂ.
ಯಾವ ಕಡೆ ಬಾಯ್ ಬಿಟ್ಟಿರುತ್ತೆ?
ದೊಡ್ಡ ಸಂಖ್ಯೆ.
ದೊಡ್ಡ ಸಂಖ್ಯೆ ಯಾವ ಕಡೆ ಇರುತ್ತೋ ಆ ಕಡೆಗೆ ಬಾಯ್ ಬಿಟ್ಟಿರುತ್ತೆ. ಹಾಗಾದ್ರೆ ನಾವು ಒಂದು ಸಂಖ್ಯೆನ ಹೋಲಿಕೆ ಮಾಡಿ ಅವುಗಳ ನಡುವೆ ಸೂಕ್ತ ಚಿಹ್ನೆ ಉಪಯೋಗಿಸಿ ಬರಿಬೇಕಾದ್ರೆ, ಅವುಗಳ ನಡುವೆ ಸೂಕ್ತ ಚಿಹ್ನೆ ಉಪಯೋಗಿಸಿ ಬರಿಬೇಕಾದ್ರೆ ನಾವು ಫಸ್ಟ್ ಏನ್ ಮಾಡ್ಬೇಕಾಗಾದ್ರೆ?
ಯಾವ ಸಂಖ್ಯೆ ದೊಡ್ಡದು?
ಯಾವ್ದು ದೊಡ್ಡದು? ಯಾಕಂದ್ರೆ ಚಿಹ್ನೆ ನೀವು ನೋಡಿ, ಕೆಲವು ಸಾರಿ ನಿಮಗೆ ಚಿಕ್ಕದು ದೊಡ್ಡದು ಉಪಯೋಗಿಸ್ಬೇಕಾದ್ರೆ ಅದಲು ಬದಲು ಮಾಡೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ನೀವು ಸಂಕೇತವನ್ನು ಉಪಯೋಗಿಸ್ಬೇಕಾದ್ರೆ, ಚಿಹ್ನೆ ಉಪಯೋಗಿಸಿ ಬರಿಬೇಕಾದ್ರೆ ಅದು ಯಾವಾಗಲೂ ದೊಡ್ಡದ ಕಡೆ ಬಾಯ್ಬಿಟ್ಟಿರುತ್ತೆ. ಹಾಗಾಗಿ ದೊಡ್ಡ ಸಂಖ್ಯೆ ಯಾವುದು ಅಂತ ಹುಡುಕಿ. ಇವೆರಡರಲ್ಲಿ ದೊಡ್ಡ ಸಂಖ್ಯೆ ಯಾವುದು?
1500.
1563 ದೊಡ್ಡ ಸಂಖ್ಯೆ, ಹೌದಲ್ವಾ?
60.
ಹಾಗಾಗಿ ಈ ಕಡೆ ಬಾಯ್ ಬಿಡೋ ಹಾಗೆ ನಾವು ಚಿಹ್ನೆಯನ್ನ ಹಾಕ್ಬೇಕಾಗತ್ತೆ. ಓಕೆ, ಸರಿ. ಈಗ ಉದಾಹರಣೆಗೆ ನಿಮಗೆ ಈ ರೀತಿ ಕೆಲವು ಭಿನ್ನರಾಶಿಗಳನ್ನ ಕೊಡ್ತಾರೆ ಮಕ್ಕಳೇ, ಆಯ್ತಾ? ಹೀಗೆ ಕೆಲವು ಭಿನ್ನರಾಶಿಗಳನ್ನ ಕೊಡ್ತಾರೆ. ಕೊಟ್ಬಿಟ್ಟು ಈ ರೀತಿಯಾಗಿ ಕೊಟ್ಬಿಟ್ಟು ಇವುಗಳನ್ನ ಹೋಲಿಕೆ ಮಾಡಿ ಅವುಗಳ ನಡುವೆ ಸೂಕ್ತ ಚಿಹ್ನೆ ಉಪಯೋಗಿಸಿ ಬರೀರಿ ಅಂತಾರೆ. ಚಿಹ್ನೆ ಉಪಯೋಗಿಸಿ ಬರೋಣ.
ಹಾಂ.
ಓಕೆ, ಸರಿ. ಸೊ ಭಿನ್ನರಾಶಿ ಚಿಹ್ನೆ ಬಾಯ್ ಬಿಟ್ಟಿರುತ್ತಲ್ಲ, ಯಾವ ಕಡೆ ಬಾಯ್ ಬಿಟ್ಟಿರುತ್ತೆ?
ಹೌದು. ದೊಡ್ಡ ಸಂಖ್ಯೆ.
ದೊಡ್ಡ ಸಂಖ್ಯೆ ಕಡೆ ಬಾಯ್ ಬಿಟ್ಟಿರುತ್ತೆ ಮಕ್ಕಳೇ. ಹಾಗಾಗಿ ನಾವು ಫಸ್ಟ್ ಏನ್ ಮಾಡೋಣ ಅಂದ್ರೆ ಈ ಎರಡರಲ್ಲಿ ದೊಡ್ಡ ಭಿನ್ನರಾಶಿ ಯಾವುದು ಅಂತ ಗುರ್ಸೋಣ. ಗುರ್ಸೋಣವೇ?
ಹಾಂ.
ಎಸ್. ಭಿನ್ನರಾಶಿಗಳ ಹೋಲಿಕೆ ಮಾಡ್ಬೇಕಾದ್ರೆ ಮೊದಲನೇ ಹಂತ
ಛೇದ ಸಮ ಇದೆಯಲ್ಲ ಅಂತ ನೋಡ್ಬೇಕು. ಅಲ್ಲ, ಛೇದ ಅಥವಾ ಅಂಶ ಯಾವ್ದು ಸಮ ಇದೆ?
ಭಿನ್ನರಾಶಿಗಳ ಹೋಲಿಕೆ ಮಾಡ್ಬೇಕಾದ್ರೆ ಮಕ್ಕಳೇ ಛೇದ ಸಮ ಇದ್ದಾಗ ಒಂದು ರೀತಿ ಹೋಲಿಕೆ ಮಾಡ್ತವೆ, ಅಂಶ ಸಮ ಇದ್ದಾಗ, ನ್ಯೂಮರೇಟರ್ ಸಮ ಇದ್ದಾಗ ಒಂದು ರೀತಿ ಹೋಲಿಕೆ ಮಾಡ್ತವೆ. ಹಾಗಾಗಿ ಛೇದ ಸಮ ಇದೆಯಾ, ಅಂಶ ಸಮ ಇದೆ ನೋಡ್ಬೇಕು. ಯಾವ ಸಮ ಇದೆ?
ಛೇದ.
ಛೇದ ಸಮ ಇದೆ. ಛೇದ ಸಮ ಇದ್ದಾಗ ಅಂಶ ನೋಡ್ತೀರಿ, ದೊಡ್ಡ ಸಂಖ್ಯೆ ಕಡೆ ಬರ್ಬಿಟ್ಟಿರುತ್ತಲ್ಲ, ಹಾಗಾಗಿ ಇವೆರಡು ದೊಡ್ಡ ಭಿನ್ನರಾಶಿ ಯಾವುದು ಅಂತ ನೋಡಿ.
ಹೌದು.
ಛೇದ ಸಮ ಇದ್ದಾಗ ಅಂಶದಲ್ಲಿ ಎಂಥ ಸಂಖ್ಯೆ ಇದ್ರೆ ಅದ್ರ ಬೆಲೆ ದೊಡ್ಡದಾಗಿರುತ್ತೆ?
ದೊಡ್ಡ ಸಂಖ್ಯೆ.
ದೊಡ್ಡ ಸಂಖ್ಯೆ. 5 ದೊಡ್ಡ, 3 ದೊಡ್ಡ?
ಐದು.
5 ದೊಡ್ಡದು. ಹಾಗಾದ್ರೆ ಅತಿ ದೊಡ್ಡ ಭಿನ್ನರಾಶಿ ಎಂಟನೇ ಐದು ದೊಡ್ಡ ಭಿನ್ನರಾಶಿ.
ಎಂಟನೇ ಐದು.
ಅಂದ್ರೆ ಈ ಕಡೆ ಬಾಯ್ ಬಿಡೋ ಹಾಗೆ ನಾವು ಚಿಹ್ನೆಯನ್ನು ಹಾಕಬೇಕು, ಹೌದಲ್ವಾ? Yes, very good. ಇದು ನಿಮಗೆ ಹಿಂದಿನ ತರಗತಿಯಲ್ಲಿ ಹೇಳಿದ್ದೇನೆ. ಸೊ ನಿಮಗೆ ಚೆನ್ನಾಗಿ ಪರಿಚಯ ಇದೆ ಅಂತ ಅನ್ಕೋತೇನೆ, ನೆನಪಿದೆ ಅಲ್ಲ?
ಹ್ಞೂ.
ಓಕೆ, ರೈಟ್, ಸರಿಯಪ್ಪ. ಈ ಉದಾಹರಣೆಗೆ ಈ ಎರಡು ಭಿನ್ನರಾಶಿಗಳನ್ನ ಹೋಲಿಕೆ ಮಾಡಿ ಅವುಗಳ ನಡುವೆ ಸೂಕ್ತ ಚಿಹ್ನೆ ಉಪಯೋಗಿಸಿ ಬರೀರಿ ಅಂತಾರೆ. ಹೇಳಿ, ಭಿನ್ನರಾಶಿಗಳ ಹೋಲಿಕೆ ಮಾಡ್ಬೇಕಾದ್ರೆ ಮೊದಲನೇ ಹಂತ ಛೇದ ಸಮ ಇದೆಯಾ ಅಂಶ ಸಮ ಇದೆಯಾ ನೋಡಬೇಕು.
ಛೇದ ಅಥವಾ ಅಂಶ ಯಾವ್ದು ಸಮ ಇದೆ? ಅಂಶ.
ಯಾವ ಸಮ ಇದೆ?
ಅಂಶ.
ಅಂಶ ಸಮ ಇದ್ದಾಗ ಏನು ನೋಡಬೇಕು?
ಛೇದ.
ಛೇದ ನೋಡಬೇಕು. ಛೇದ ಸಮ ಇದ್ದಾಗ ಅಂಶ ನೋಡಿ ಹೋಲಿಕೆ ಮಾಡ್ತೀವಿ, ಅಂಶ ಸಮ ಇದ್ದಾಗ ಛೇದ ನೋಡಿ ಹೋಲಿಕೆ ಮಾಡ್ತೇವೆ.
ಛೇದ.
ಓಕೆ, ಸೊ ದೊಡ್ಡ ಸಂಖ್ಯೆ ಇರೋ ಕಡೆ ಬಾಯ್ಬಿಟ್ಟಿರುತ್ತಲ್ಲ, ಅಂಶ ಸಮ ಇದ್ದಾಗ ಛೇದದಲ್ಲಿ ಎಂಥ ಸಂಖ್ಯೆ ಇದ್ರೆ ಅದ್ರ ಬೆಲೆ ದೊಡ್ಡದಾಗಿರುತ್ತೆ?
ಹಾಂ. ಚಿಕ್ಕದು.
ಚಿಕ್ಕ ಸಂಖ್ಯೆ. 7 ಚಿಕ್ಕದ, 3 ಚಿಕ್ಕದ?
ಮೂರು.
3 ಚಿಕ್ಕದು. ಆದರೆ ಮೂರನೇ ಒಂದು ಇದಕ್ಕಿಂತ ದೊಡ್ಡದು.
ದೊಡ್ಡದು.
ಅಂದ್ರೆ ಇದು ದೊಡ್ಡ ಭಿನ್ನರಾಶಿ, ಈ ಕಡೆ ಬಾಯ್ ಬಿಡಬೇಕು.
ಹಾಂ.
ಎಷ್ಟನೇದು?
ಎರಡನೇದು.
ಎರಡನೇ ಚಿಹ್ನೆ, ಈ ರೀತಿಯಾಗಿ, ಹೌದಲ್ವಾ? ಎಸ್. ಸೊ ಇದನ್ನ ನೀವು ಹಿಂದಿನ ತರಗತಿಯಲ್ಲಿ ಚೆನ್ನಾಗಿ ಅಭ್ಯಾಸ ಮಾಡಿದಿರಿ. ಭಿನ್ನರಾಶಿಗಳನ್ನ ಹೋಲಿಕೆ ಮಾಡಿ ಅವುಗಳ ನಡುವೆ ಸೂಕ್ತ ಚಿಹ್ನೆ ಉಪಯೋಗಿಸಿ ಬರೆಯೋದನ್ನ ನೀವು ಹಿಂದಿನ ತರಗತಿಯಲ್ಲಿ ಕಲ್ತಿದ್ದೀರಿ ಮಕ್ಕಳೇ.
ಹ್ಞೂ.
ಈಗ ಉದಾಹರಣೆಗೆ ಈ ರೀತಿಯಾಗಿ ಕೊಟ್ಬಿಡ್ತಾರೆ. ಹೇಗೆ ಅಂತಂದ್ರೆ 4ನೇ 3 ಮತ್ತೆ ಎಷ್ಟು 6ನೇ 5 ಇವುಗಳನ್ನು ಹೋಲಿಕೆ ಮಾಡಿ ಅವುಗಳ ನಡುವೆ ಸೂಕ್ತ ಚಿಹ್ನೆ ಉಪಯೋಗಿಸಿ ಬರೆಯಿರಿ ಅಂತಾರೆ. ಹೋಲಿಕೆ ಮಾಡೋಣ.
ಹಾಂ.
ಎಸ್, ಭಿನ್ನರಾಶಿಗಳ ಹೋಲಿಕೆ ಮಾಡ್ಬೇಕಾದ್ರೆ ಮೊದಲನೇ ಹಂತ
ಅಂಶ ಛೇದ ಇದೆಯಾ ಅಥವಾ ಛೇದ ಸಮ ಇದೆಯಾ?
ಅಂಶ ಸಮ ಇದೆ, ಛೇದ ಸಮ ಇದೆ ನೋಡ್ಬೇಕು. ನೋಡಿ, ಛೇದನೂ ಸಮ ಇಲ್ಲ, ಅಂಶನೂ ಸಮ ಇಲ್ಲ.
ಯಾವುದು ಸಮ?
ಅಂದ್ರೆ ಭಿನ್ನರಾಶಿನ ಹೋಲಿಕೆ ಮಾಡೋಕೆ ಆಗಲ್ಲ.
ಆಗಲ್ಲ.
ಸೊ ಗಟ್ಟಿಯಾಗಿ ಹೇಳಬೇಕು, ಆಗುತ್ತಾ?
ಆಗಲ್ಲ.
ಇಲ್ಲ ಮಕ್ಕಳ. ಸೊ ಭಿನ್ನರಾಶಿ ಹೋಲಿಕೆ ಮಾಡ್ಬೇಕಾದ್ರೆ ಛೇದ ಸಮ ಇರಬೇಕು, ಇಲ್ಲ ಅಂಶ ಸಮ ಇರಬೇಕು. ಎರಡು ಸಮ ಇಲ್ವಲ್ಲ?
ಭಿನ್ನರಾಶಿ ಅಲ್ಲ, ಡೆಸಿಮಲ್ ಕನ್ನಡ.
ಎರಡು ಸಮ ಇಲ್ವಲ್ಲ? ಭಿನ್ನರಾಶಿಗಳನ್ನ ಭಿನ್ನರಾಶಿ ರೂಪದಲ್ಲೇ ಹೋಲಿಕೆ ಮಾಡಬೇಕು, ದಶಮಾಂಶ ರೂಪ ಪರಿವರ್ತಿಸೋ ಹಾಗಿಲ್ಲ. ಸೊ ಏನ್ ಮಾಡೋದು? ಸಮ ಇಲ್ಲ ಅಂದ್ರೆ ಸಮಗೊಳಿಸಿಕೊಳ್ಳಿ.
ಸಮ ಮಾಡ್ಕೊಳ್ಳೋದು.
ಹೇಗೆ ಸಮಗೊಳಿಸ್ಕೋತೀರಿ?
LCM.
LCM ಕಂಡಿಡೀರಿ, ಲಾಸಾಹ ಕಂಡಿಡೀರಿ ಮಕ್ಕಳೇ. ಯಾವ್ದಕ್ಕೆ ಲಾಸಾಹ ಕಂಡಿಡಿಯೋಣ?
ಛೇದ.
ಎಸ್ ಮಕ್ಕಳೇ ನೋಡಿ, ಛೇದ ಸಮಗೊಳಿಸ್ಕೊಳ್ಳೋದಾದ್ರೆ ಛೇದದಲ್ಲಿರೋ ಸಂಖ್ಯೆಗಳಿಗೆ ಲಾಸಾಹ ಕಂಡಿಡೀರಿ, ಅಂಶನ ಸಮಗೊಳಿಸ್ಕೊಳ್ಳೋದಾದ್ರೆ ಅಂಶದಲ್ಲಿರೋ ಸಂಖ್ಯೆಗಳಿಗೆ ಲಾಸಾಹ ಕಂಡಿಡೀರಿ.
ಅಂಶ.
ಈಗ ನಾವು ಯಾವ್ದನ್ನ ಸಮಗೊಳಿಸ್ಕೊಳ್ಳೋಣ?
ಛೇದ.
ಛೇದ ಸಮಗೊಳಿಸ್ಕೊಳ್ಳೋಣ. ಆಯ್ತು, ಹಾಗಾದ್ರೆ ಛೇದದಲ್ಲಿರೋ ಸಂಖ್ಯೆಗಳಿಗೆ ಲಾಸಾಹ ಕಂಡುಹಿಡಿತೀನಿ. ಛೇದದಲ್ಲಿ ಎಷ್ಟೆಷ್ಟಿದೆ?
6 ಮತ್ತು 4.
4 ಮತ್ತೆ 6 ಇದೆ. ಸೊ ಇವಕ್ಕೆ ಎರಡು ಕೂಡ ಎಷ್ಟರಿಂದ ಭಾಗ ಆಗುತ್ತೆ?
ಎರಡು.
ಎರಡರಿಂದ. ಎರಡರಿಂದ 4, ಎರಡೆರಡ್ಲಿ, ಎರಡರಿಂದ 6, ಎರಡು ಮೂರ್ಲಿ.
ಎರಡು ಎರಡಲಿ. ಎರಡು ಮೂರಲಿ.
ಈಗ ಮತ್ತೆ ಭಾಗಿಸ್ಬೇಕು. ಎಲ್ಲಿವರೆಗೆ ಅಂದರೆ ಇವೆರಡು ಇನ್ಯಾವುದರಿಂದನೂ ಭಾಗ ಆಗಲ್ಲ ಅನ್ನೋವರೆಗೂ ಭಾಗಿಸ್ಬೇಕು. ಇವೆರಡು ಯಾವ್ದ್ರಿಂದ ಭಾಗ ಆಗ್ತವೆ?
ಎರಡು.
ಯಾವ್ದ್ರಿಂದನೂ ಭಾಗ ಆಗಲ್ಲ. ಹಾಗಾದ್ರೆ ಭಾಗಾಕಾರ ಮುಗೀತು.
ಮುಗೀತು.
ಸೊ ಈಗ ಲಾಸಾಹ ಬೇಕಾದ್ರೆ ಏನ್ ಮಾಡಬೇಕು?
ಆ ಮೂರನ್ನು ಗುಣಿಸು.
ಹೌದು, ಈ ಭಾಗಲಬ್ಧ, ಸಾರಿ, ಈ ಭಾಜಕ ಮತ್ತೆ ಈ ಭಾಗಲಬ್ಧಗಳನ್ನ ಗುಣಿಸ್ಬೇಕು. ಎರಡೆರಡ್ಲಿ ನಾಲ್ಕು, ಮೂರ್ಲಿ 4 3 12.
4. 12.
ಎಸ್, ಲಾಸಾಹ ಎಷ್ಟು ಬಂತು?
12.
ಯಾಕೆ ಕಂಡುಹಿಡಿದ್ರೆ ಲಾಸಾಹನ?
ಛೇದ ಸಮಗೊಳಿಸು.
ಈ ಎರಡು ಭಿನ್ನರಾಶಿಗಳ ಛೇದ ಸಮಗೊಳಿಸ್ಕೊಳ್ಳೋಕೆ. ಸೊ ಅಂದ್ರೆ ಈಗ ಎರಡು ಭಿನ್ನರಾಶಿಗಳ ಛೇದ ಎಷ್ಟು ಸಮ ಆಗಬೇಕು?
12.
ಬಂದ ಲಾಸಾಹದಷ್ಟು 12 ಆಗಬೇಕು. ಸೊ 12 ಹಾಕ್ಸೋಣ.
ಹಾಂ.
ದತ್ತ ಭಿನ್ನರಾಶಿಯ ಛೇದ ಎಷ್ಟಿದೆ?
4.
ಎಷ್ಟಾಗಬೇಕದು?
12.
12 ಆಗ್ಬೇಕಾದ್ರೆ ಏನು ಮಾಡ್ಬೇಕು ಇದನ್ನ?
ಗುಣಿಸ್ಬೇಕು.
ಎಷ್ಟಿಂದ?
ಮೂರಿಂದ.
ಇದನ್ನ ಮೂರರಿಂದ ಗುಣಿಸಿ, ಇದನ್ನು ಕೂಡ ಮೂರಿಂದ ಗುಣಿಸ್ಬೇಕು.
ಮೂರಿಂದ ಗುಣಿಸ್ಬೇಕು.
ಮಕ್ಕಳೇ ನೆನಪಿರಲಿ ನಿಮಗೆ, ಯಾವುದೇ ಭಿನ್ನರಾಶಿಯ ಛೇದ ಅಂಶನ ಒಂದೇ ಸಂಖ್ಯೆಯಿಂದ ಗುಣಿಸಿದ್ರೆ ಏನು ಸಿಗುತ್ತೆ ನನಗೆ?
ಲಾಸ್ ಅಲ್ಲ, ಮತ್ತೊಂದು ಭಿನ್ನರಾಶಿ.
ಅಂದ್ರೆ ಅದೇ ಬೆಲೆ ಹೊಂದಿದ ಭಿನ್ನರಾಶಿ, ಬೇರೆ ಬೆಲೆ ಹೊಂದಿದ ಭಿನ್ನರಾಶಿನ?
ಅದೇ.
ಅದೇ ಬೆಲೆಯನ್ನು ಹೊಂದಿದ ಅದರ ಸಮಾನ ಭಿನ್ನರಾಶಿ, ಈಕ್ವಿವಲೆಂಟ್ ಫ್ರಾಕ್ಷನ್ ಸಿಗುತ್ತೆ.
ಹ್ಞೂ, ಸಮಾನ.
ಈ ರೂಪದಲ್ಲಿದ್ರೆ ಹೋಲಿಕೆ ಮಾಡೋಕ್ಕಾಗಲ್ಲ ಅಂತೇಳಿ ಇದರ ಸಮಾನ ಭಿನ್ನರಾಶಿಯನ್ನ, ಇದರ ಈಕ್ವಿವಲೆಂಟ್ ಫ್ರಾಕ್ಷನ್ನ ಬರ್ಕೋತಾ ಇದ್ದೀನಿ. ಓಕೆ ರೈಟ್.
ಹಾಂ.
ಸೊ ಬಾಕ್ಸ್ ಇದೆ, ಬಾಕ್ಸ್ ಹಾಕೊಳ್ಳಿ. 6ನೇ 5, ಇದ್ರ ಛೇದ ಎಷ್ಟಾಗಬೇಕು?
12.
12 ಆಗ್ಬೇಕಾದ್ರೆ ಇದನ್ನ ಹೌದು ಎರಡರಿಂದ ಗುಣಿಸಿದ್ರೆ 12 ಆಗುತ್ತೆ.
ಎರಡರಿಂದ ಗುಣಿಸ್ಬೇಕು.
ಇದನ್ನ ಎರಡರಿಂದ ಗುಣಿಸಿ, ಇದನ್ನು ಕೂಡ ಎರಡರಿಂದ ಗುಣಿಸಿ ಮಕ್ಕಳೇ.
ಎರಡರಿಂದ ಗುಣಿಸ್ಬೇಕು.
ಸೊ ಗುಣಿಸ್ಕೊಳ್ಳೋಣ.
ಹಾಂ.
3 ಮೂರ್ಲೆ 3 3 9 divided by 4 3 4 ಮೂರ್ಲೆ 12.
ಆರು ಅಲ್ಲ, ಒಂಬತ್ತು ಒಂಬತ್ತು. 12.
Very good. So ಈ ಬಾಕ್ಸ್ ಹಾಗೆ ಇಟ್ಕೊಳ್ಳಿ. ಓಕೆ, 5 ಎರಡ್ಲೆ 10, 6 ಎರಡ್ಲೆ 12.
10. 12.
Okay right. So ಈಗ
ಛೇದ ಸಮಾಗಿದೆ.
ಛೇದ ಸಮ ಇದೆ ನೋಡಿ. ಭಿನ್ನರಾಶಿ ಹೋಲಿಕೆ ಮಾಡ್ಬೇಕಾದ್ರೆ ಛೇದ ಸಮ ಇರಬೇಕು, ಇಲ್ಲ ಅಂಶ ಸಮ ಇರಬೇಕಿತ್ತು. ಸಮ ಇತ್ತಾ?
ಇಲ್ಲಿ ಸಮ ಇದೆ.
ಈಗ ಹೌದು, ಛೇದ ಸಮ ಆಯಿತು. ಈಗ ಹೋಲಿಕೆ ಮಾಡಿ ಚಿಹ್ನೆ ಹಾಕೋಣ.
ಹಾಂ.
ಬಾಯ್ ಬಿಟ್ಟಿರುತ್ತಲ್ಲ, ಎಂಥ ಕಡೆ?
ಹೌದು, ದೊಡ್ಡ ಸಂಖ್ಯೆ.
ದೊಡ್ಡ ಸಂಖ್ಯೆ ಕಡೆ. ಅಂದ್ರೆ ಈಗ ಎರಡು ಭಿನ್ನರಾಶಿಯಲ್ಲಿ ದೊಡ್ಡದೇ ಅದು ಹುಡ್ಕನ.
ಹಾಂ.
ಛೇದ ಸಮ ಇದ್ದಾಗ ಅಂಶದಲ್ಲಿ ಎಂಥ ಸಂಖ್ಯೆ ಇದೆ ಅದರ ಬೆಲೆ ದೊಡ್ಡದಾಗಿರುತ್ತೆ?
ದೊಡ್ಡ ಸಂಖ್ಯೆ.
ದೊಡ್ಡ ಸಂಖ್ಯೆ. 9 10?
10.
10 ದೊಡ್ಡದು. ಹಾಗಾದ್ರೆ ಇವೆರಡು ಅತಿ ದೊಡ್ಡ ಭಿನ್ನರಾಶಿ ಅಂದ್ರೆ ಈ ಕಡೆ ಬಾಯ್ ಬಿಡಬೇಕು.
ಅದು 12ನೇ 10.
ಎಷ್ಟನೇ ಚಿಹ್ನೆ?
ಹಾಂ. ಎರಡನೇ.
ಎರಡನೇ ಚಿಹ್ನೆ. ಇದು ಯಾವ್ದು ಚಿಹ್ನೆ? ಇದು
ಚಿಕ್ಕದು.
ಚಿಕ್ಕದು. 12ನೇ 9 12ನೇ 10ಕ್ಕಿಂತ ಸರಿ ಅಲ್ವಾ?
ಚಿಕ್ಕದು. ಹೌದು.
Very good. ಈಗ ಉದಾಹರಣೆಗೆ ಈ ರೀತಿ ಕೊಡ್ತಾರೆ. ಎಷ್ಟು ಅಂದ್ರೆ ಈಗ ಉದಾಹರಣೆಗೆ ಮತ್ತೊಂದು ಜೊತೆ ಭಿನ್ನರಾಶಿಗಳನ್ನು ನಿಮಗೆ ಕೊಡ್ತಾರೆ. ಹೀಗೆ ಕೊಡ್ತಾರೆ ಮಕ್ಕಳೇ. 8ನೇ 3 ಒಂದು ಬಾಕ್ಸ್, ಖಾಲಿ ಬಾಕ್ಸ್ ಕೊಟ್ಟು ಚಿಹ್ನೆ ಹಾಕೋದಕ್ಕೆ ಎಷ್ಟು? 3ನೇ 2. ಹೀಗೆ ಎರಡು ಭಿನ್ನರಾಶಿಗಳನ್ನ ಕೊಡ್ತಾರೆ. ಇವುಗಳನ್ನ ಹೋಲಿಕೆ ಮಾಡಿ ಇವುಗಳ ನಡುವೆ ಸೂಕ್ತ ಚಿಹ್ನೆ ಹಾಕಿ ಅಂತಾರೆ. ಮೊದಲನೇ ಹಂತ
ಛೇದ ಸಮ ಇದೆ ಏನಂತ ನೋಡಿ. ಅಲ್ಲ, ಛೇದ ಸ
ಛೇದ ಸಮ ಇದೆಯಾ, ಅಂಶ ಸಮ ಇದೆ ನೋಡಬೇಕು. ಯಾವ ಸಮ ಇದೆ?
ಎರಡು ಸಮ.
ಯಾವುದೂ ಸಮ ಇಲ್ಲ ಅಂದ್ರೆ ಹೋಲಿಕೆ ಮಾಡೋಕೆ, ಹೋಲಿಕೆ ಮಾಡ್ಬೇಕಾದ್ರೆ ಒಂದು ಛೇದ ಸಮ ಇರಬೇಕು, ಇಲ್ಲ ಅಂಶ ಸಮ ಇರಬೇಕು.
ಆಗಲ್ಲ.
ಎರಡು ಸಮ ಇಲ್ವಲ್ಲ, ಸಮಗೊಳಿಸ್ಕೊಳ್ಳಿ.
ಸಮ ಮಾಡ್ಕೊಂಡು.
ಯಾವ್ದು ಸಮಗೊಳಿಸ್ಕೊಳ್ಳೋಣ?
ಅಂಶ.
ಬೇಡ, ಈಗ ಸದ್ಯ ಛೇದನ ಸಮಗೊಳಿಸ್ಕೊಳ್ಳಿ. ಓಕೆ, ಸಮಗೊಳಿಸ್ಕೊಳ್ಳೋಣ.
ಹಾಂ.
ಸೊ ಛೇದ ಸಮಗೊಳಿಸ್ಕೋಬೇಕಾದ್ರೆ ಏನ್ ಮಾಡಬೇಕು?
ಲಾಸಹ.
ಎಲ್ಲಿದಕ್ಕೆ?
ಛೇದ.
ಹೌದು, ಛೇದ ಸಮಗೊಳಿಸ್ಕೊಳ್ಳೋದಾದ್ರೆ ಛೇದದಲ್ಲಿರೋ ಸಂಖ್ಯೆಗೆ ಲಾಸಾಹ ಕಂಡುಹಿಡೀರಿ. ಅಂಶ ಸಮಗೊಳಿಸ್ಕೊಳ್ಳೋದಾದ್ರೆ ಅಂಶದಲ್ಲಿರೋ ಸಂಖ್ಯೆಗಳಿಗೆ ಲಾಸಾಹ ಕಂಡುಹಿಡೀರಿ.
ಅಂಶದಲ್ಲಿ.
ಈ ಉದಾಹರಣೆಯಲ್ಲಿ ಛೇದದಲ್ಲಿರೋ ಸಂಖ್ಯೆಗಳಿಗೆ ಲಾಸಾಹ ಕಂಡುಹಿಡಿಯೋಣ. ಯಾವ್ಯಾವ ಸಂಖ್ಯೆ?
8 ಮತ್ತು 3.
8 ಮತ್ತು 3. ಎಸ್, ಇವೆರಡು ಯಾವ್ದ್ರಿಂದ ಭಾಗ ಆಗ್ತವೆ?
ಎರಡರಿಂದ.
ಇಲ್ಲ, ಇವೆರಡು ಪರಸ್ಪರ ಅವಿಭಾಜ್ಯ ಸಂಖ್ಯೆಗಳು ಮಕ್ಕಳೇ. ಇವೆರಡು ಕೂಡ ಯಾವುದೇ ಒಂದೇ ಸಂಖ್ಯೆಯಿಂದ ಭಾಗ ಆಗಲ್ಲ.
ಆಗಲ್ಲ.
ಮತ್ತೆ ಲಾಸಾಹ ಬೇಕಾದ್ರೆ ಏನ್ ಮಾಡ್ಲಿ?
ಅವೆರಡನ್ನ ಗುಣಿಸ್ಬೇಕು.
ಅವೆರಡನ್ನೇ ಗುಣಿಸ್ಬಿಡಿ. 8 ಮೂರ್ಲಿ ಎಷ್ಟು?
24.
24. 8 3 24. Yes, okay, right. So ಯಾಕೆ ಲಾಸಹ ಕಂಡುಹಿಡಿದ್ರಿ?
ಛೇದ ಸಮಗೊಳಿಸು.
ಅಂದ್ರೆ ಈ ಎರಡು ಭಿನ್ನರಾಶಿಗಳ ಛೇದ ಎಷ್ಟಕ್ಕೆ ಸಮ ಆಗಬೇಕು?
24.
24ಕ್ಕೆ ಸಮ ಆಗಬೇಕು. 8ನೇ 3, 8ರದ್ದು ಎಷ್ಟಾಗಬೇಕು?
24.
8ರದ್ದು 24 ಆಗ್ಬೇಕಂದ್ರೆ ಅದನ್ನ ಏನು ಮಾಡಬೇಕು?
ಮೂರಿಂದ ಗುಣಿಸ್ಬೇಕು.
ನೋಡಿ ಮಕ್ಕಳೇ, ಛೇದ ಸಮಗೊಳಿಸ್ಕೋಬೇಕಾದ್ರೆ ಮೊದಲು ಛೇದ ನೋಡಿ ಯಾವ ಸಂಖ್ಯೆಯಿಂದ ಗುಣಿಸಿರೋದು 24 ಆಗುತ್ತೆ ಅಂತ ಯೋಚನೆ ಮಾಡಬೇಕು. ಎಷ್ಟರಿಂದ ಗುಣಿಸಿದ್ರೆ 24 ಆಗುತ್ತೆ?
ಮೂರು.
ಇದನ್ನು ಮೂರಿಂದ ಗುಣಿಸಿ, ಇದನ್ನು ಕೂಡ ಮೂರಿಂದನೇ ಗುಣಿಸಿ.
ಮೂರಿಂದ ಗುಣಿಸ್ಬೇಕು.
ಡ್ಯಾಶ್ ಮೂರನೇ ಎರಡು. ಇಲ್ಲಿ ಎಷ್ಟಿದೆ ಛೇದದಲ್ಲಿ?
ಮೂರು.
ಅದೆಷ್ಟಾಗಬೇಕು?
24.
24 ಆಗಬೇಕು. 24 ಆಗ್ಬೇಕಾದ್ರೆ ಎಷ್ಟರಿಂದ ಗುಣಿಸಿದ್ರೆ ಆಗುತ್ತೆ?
ಎಂಟರಿಂದ.
ಇದನ್ನ 8ರಿಂದ ಗುಣಿಸಿ, ಇದನ್ನು ಕೂಡ 8ರಿಂದನೇ ಗುಣಿಸಿ.
ಅದನ್ನು ಎಂಟರಿಂದ ಗುಣಿಸ್ಬೇಕು.
ಗುಣಿಸೋಣವಾ?
ಹಾಂ.
ಮೂರು ಮೂರ್ಲೆ 9, 8 ಮೂರ್ಲೆ 24, ಡ್ಯಾಶ್ ಮೂರೆಂಟ್ಲೆ ಎರಡೆಂಟ್ಲೆ 16.
9. 24. 24. 16.
Very good, right. So ಈಗ ನೋಡಿ ಭಿನ್ನರಾಶಿ ಆಗಲೇ ಸಮ ಇರಲ್ಲ, ಈಗ ಛೇದ ಸಮ ಆಯಿತು, ಹೋಲಿಕೆ ಮಾಡ್ಬೋದಲ್ಲ?
ಛೇದ ಸಮ. ಹಾಂ.
ಎಸ್, ಹೋಲಿಕೆ ಮಾಡೋಣ. ಚಿಹ್ನೆ ಯಾವ ಕಡೆ ಬಾಯ್ಬಿಟ್ಟಿರುತ್ತೆ?
ದೊಡ್ಡ ಸಂಖ್ಯೆ.
ದೊಡ್ಡ ಸಂಖ್ಯೆ ಇರೋ ಕಡೆ. ಛೇದ ಸಮ ಇದ್ದಾಗ ಅಂಶದಲ್ಲಿ ಎಂಥ ಸಂಖ್ಯೆ ಇದೆ ಅದ್ರ ಬೆಲೆ ದೊಡ್ಡದಾಗಿರುತ್ತೆ?
ದೊಡ್ಡ ಸಂಖ್ಯೆ.
9, 16, 16 ದೊಡ್ಡದು.
16.
ಹಾಗಾದ್ರೆ ಯಾವ ಕಡೆ ಬಾಯ್ ಬಿಡೋ? ಹಾಗಾದ್ರೆ ಎರಡರಲ್ಲಿ ಅತಿ ದೊಡ್ಡ ಭಿನ್ನರಾಶಿ
16. ಅಲ್ಲ, 24ನೇ 16.
24 16. ಈ ಕಡೆ ಬಾಯ್ ಬಿಡಬೇಕು. ಅಂದ್ರೆ ಎಷ್ಟನೇ ಚಿಹ್ನೆ?
ಎರಡನೇದು.
ಎರಡನೇ ಚಿಹ್ನೆ. ಈ ರೀತಿಯಾಗಿ ನಾವು ಭಿನ್ನರಾಶಿಗಳನ್ನ ಹೋಲಿಕೆ ಮಾಡಬೇಕು ಮಕ್ಕಳ. ಛೇದ ಅಥವಾ ಅಂಶವನ್ನು ಸಮಗೊಳಿಸ್ಕೊಂಡು ನಾವು ಏನು ಹೋಲಿಕೆ ಮಾಡಿ ಅವುಗಳ ನಡುವೆ ಚಿಹ್ನೆನ ಉಪಯೋಗಿಸಿ ಬರೀಬೇಕಾಗತ್ತೆ. ಈಗ ಉದಾಹರಣೆಗೆ ಈ ರೀತಿ ಹೇಳ್ತಾರೆ, 10ನೇ 7 ಡ್ಯಾಶ್ 10ನೇ 7 ಡ್ಯಾಶ್ 12ನೇ 1, ಇವುಗಳನ್ನ ಹೋಲಿಕೆ ಮಾಡಿ ಅವುಗಳ ನಡುವೆ ಸೂಕ್ತ ಚಿಹ್ನೆ ಹಾಕಿ ಅಂತಾರೆ. ಸೊ ಮೊದಲನೇ ಹಂತ
ಛೇದ ಸಮ ಇದೆಯಾ ಅಥವಾ ಅಂಶ ಸಮ ಇದೆಯಾ ನೋಡ್ಬೇಕು.
ನೋಡಿ, ಯಾವ ಸಮ ಇದೆ?
ಯಾವುದು ಸಮ?
ಯಾವುದೂ ಸಮ ಇಲ್ಲ ಅಂದ್ರೆ ಹೋಲಿಕೆ ಮಾಡೋಕೆ, ಹೋಲಿಕೆ ಮಾಡ್ಬೇಕಾದ್ರೆ ಯಾವ್ದಾದ್ರು ಒಂದು ಸಮ ಇರಲೇಬೇಕು.
ಆಗೋಲ್ಲ.
ಸಮ ಇಲ್ವಲ್ಲ, ಸಮಗೊಳಿಸ್ಕೊಳ್ಳಿ.
ಸಮ ಮಾಡ್ಕೊಡೋದು.
ಹೇಗೆ ಸಮಗೊಳಿಸ್ಕೋತೀರಿ?
ಲಾಸ.
ಯಾವ್ಯಾವ ಸಂಖ್ಯೆಗೆ?
10 ಮತ್ತು 12.
ಹೌದು, 10 ಮತ್ತೆ 12ಕ್ಕೆ ಲಾಸಾಹ ಕಂಡುಹಿಡಿರಿ. ಎರಡು ಎಷ್ಟರಿಂದ ಭಾಗ ಆಗುತ್ತೆ?
ಎರಡು.
ಎರಡರಿಂದ. ಎರಡರಿಂದ 10, ಎರಡೈದ್ಲಿ, ಎರಡರಿಂದ 12, ಎರಡು ಆರ್ಲಿ.
ಎರಡು ಐದ್ಲಿ. ಎರಡು ಆರು.
ಈಗ ಯಾವ್ದ್ರಿಂದ ಹೋಗಲ್ಲ, ಭಾಗಾಕಾರ ಮುಗೀತು.
ಯಾವುದು ಹೋಗಲ್ಲ. ಮುಗೀತು.
ಸೊ ಲಾಸಾಹ ಬೇಕಾದ್ರೆ ಭಾಜಕ ಮತ್ತೆ ಭಾಗಲಬ್ಧಗಳನ್ನ ಎರಡೈದ್ಲಿ ಹತ್ತಾರ್ಲಿ.
ಗುಣಿಸ್ಬೇಕು. 10. 60.
ಯಾಕೆ ಕಂಡುಹಿಡಿದ್ರಿ ಲಾಸಾಹನ?
ಛೇದನ ಸಮಗೊಳಿಸ್ಬೇಕು.
ಛೇದ ಸಮಗೊಳಿಸ್ಕೊಳ್ಳೋಕೆ. ಅಂದ್ರೆ ಈಗ ಎರಡೂ ಭಿನ್ನರಾಶಿಗಳ ಛೇದ ಎಷ್ಟಕ್ಕೆ ಸಮ ಆಗ್ಬೇಕು?
60.
60ಕ್ಕೆ ಸಮ ಆಗ್ಬೇಕು. 10ನೇ 7 ಛೇದ ಎಷ್ಟಿದೆ?
10.
60 ಆಗ್ಬೇಕಾದ್ರೆ ಏನ್ ಮಾಡ್ಬೇಕಿದ್ನ?
ಆರಿಂದ ಗುಣಿಸ್ಬೇಕು.
ಇದನ್ನ ಆರಿಂದ ಗುಣಿಸಿ, ಇದನ್ನು ಕೂಡ ಆರಿಂದ ಗುಣಿಸಿ.
ಆರಿಂದ ಗುಣಿಸ್ಬೇಕು.
ಓಕೆ, ನೆಕ್ಸ್ಟ್ 12ನೇ 1, ಇದ್ರ ಛೇದದಾಗ ಎಷ್ಟಿದೆ?
12.
ಎಷ್ಟಾಗಬೇಕು?
60.
60 ಆಗ್ಬೇಕಾದ್ರೆ ಇದನ್ನ ಛೇದ ಐದರಿಂದ ಗುಣಿಸಿ, ಅಂಶನ ಐದರಿಂದ ಗುಣಿಸಿ.
ಐದರಿಂದ ಗುಣಿಸ್ಬೇಕು. ಐದರಿಂದ ಗುಣಿಸ್ಬೇಕು.
ಗುಣಿಸೋಣ ಮಕ್ಕಳ.
ಹಾಂ.
ಎಸ್, ಸೊ ದತ್ತ ಭಿನ್ನರಾಶಿ ಛೇದ ಅಂಶ ಒಂದೇ ಸಂಖ್ಯೆಯಿಂದ ಗುಣಿಸಿದ್ರೆ ಏನ್ ಸಿಗುತ್ತೆ ನಮಗೆ?
ಸಮಾನ ಭಿನ್ನರಾಶಿ.
ಸಮಾನ ಭಿನ್ನರಾಶಿ. ಈ ರೂಪದಲ್ಲಿದ್ರೆ ಹೋಲಿಕೆ ಮಾಡೋಕ್ಕಾಗಲ್ಲ ಅಂತ ಅದೇ ಬೆಲೆಯನ್ನು ಹೊಂದಿದ್ರೆ ಇನ್ನೊಂದು ಭಿನ್ನರಾಶಿಯನ್ನು ಬರ್ಕೋತಾ ಇದ್ದೀನಿ. ಸಮಾನ ಭಿನ್ನರಾಶಿ ಈಕ್ವಲ್ ಫ್ರಾಕ್ಷನ್ ಬರೀತಾ ಇದ್ದೀನಿ. ಏಳಾರ್ಲಿ ಸರ್ ಸಿಕ್ಸಾ
42.
42. ಎಸ್, 6 42 ಡಿವೈಡೆಡ್ ಬೈ ಹತ್ತಾರ್ಲಿ 60 ಡ್ಯಾಶ್ ಐದೊಂದ್ಲಿ 5 ಡಿವೈಡೆಡ್ ಬೈ 12 ಐದ್ಲಿ 60.
60. 5. 60.
ಎಸ್, ಈಗ ಛೇದ ಸಮ ಇದೆ, ಹೋಲಿಕೆ ಮಾಡ್ಬೋದಲ್ಲ.
ಛೇದ ಸಮ ಇದೆ. ಹಾಂ.
ಚಿಹ್ನೆ ಯಾವ ಕಡೆ ಬಾಯ್ ಬಿಟ್ಟಿರುತ್ತೆ?
ದೊಡ್ಡ ಸಂಖ್ಯೆ.
ದೊಡ್ಡ ಸಂಖ್ಯೆ ಇರೋ ಕಡೆ ಬಾಯ್ ಬಿಟ್ಟಿರುತ್ತೆ. ಅಂದ್ರೆ ದೊಡ್ಡ ಸಂಖ್ಯೆ ಹುಡುಕ್ಬೇಕು.
ಹ್ಞೂ.
ಛೇದ ಸಮ ಇದ್ದಾಗ ಅಂಶದಲ್ಲಿ ಎಂಥ ಸಂಖ್ಯೆ ಇದೆ ಅದ್ರ ಬೆಲೆ ದೊಡ್ಡದಾಗಿರುತ್ತೆ.
ದೊಡ್ಡ ಸಂಖ್ಯೆ.
ಐದ 42, 42 ದೊಡ್ಡದು.
42.
ಹಾಗಾದ್ರೆ ಅತಿ ದೊಡ್ಡ ಭಿನ್ನರಾಶಿ 60 42.
60 42.
ಎಷ್ಟನೇ ಚಿಹ್ನೆ?
1.
ಹೌದು, ಮೊದಲನೇ ಚಿಹ್ನೆ ಹಾಕಿ ಮಕ್ಕಳೇ. 60ರ 42 60ರ 5ಕ್ಕಿಂತ ದೊಡ್ಡದು ಅಂತ ಹೇಳ್ತಾ ಇದೆ.
ದೊಡ್ಡದು.
ವೆರಿ ಗುಡ್, ರೈಟ್. ಸರಿಯಪ್ಪ. ಈಗ ಉದಾಹರಣೆಗೆ ಈ ರೀತಿ ಕೆಲವು ಭಿನ್ನರಾಶಿ ಕೊಡ್ತಾರೆ. ಈ ಥರ ಕೆಲವು ಭಿನ್ನರಾಶಿ ಕೊಡ್ತಾರೆ ನಿಮಗೆ. ಎಷ್ಟು ಅಂತಂದ್ರೆ 8ನೇ 5, 7ನೇ 2, ಇವುಗಳನ್ನ ಹೋಲಿಕೆ ಮಾಡಿ ಅವುಗಳ ನಡುವೆ ಸೂಕ್ತ ಚಿಹ್ನೆ ಹಾಕಿ ಅಂತಾರೆ. ಹಾಕೋಣ?
ಹಾಂ.
ಎಸ್, ಓಕೆ. ಭಿನ್ನರಾಶಿಗಳನ್ನ ಹೋಲಿಕೆ ಮಾಡ್ಬೇಕಾದ್ರೆ ಮೊದಲನೇ ಹಂತ
ಛೇದ ಸಮ ಇದೆಯಾ ಅಥವಾ ಅಂಶ ಸಮ ಇದೆಯಾ ಅಂತ ನೋಡಿ.
ನೋಡಿ, ಯಾವ ಸಮ ಇದೆ?
ಯಾವುದು ಸಮ?
ಯಾವುದೂ ಸಮ ಇಲ್ಲ ಅಂದ್ರೆ ಹೋಲಿಕೆ ಮಾಡೋಕೆ ಆಗಲ್ಲ.
ಆಗೋಲ್ಲ.
ಸಮ ಇಲ್ವಲ್ಲ, ಏನ್ ಮಾಡೋದಾಗಾದ್ರೆ ಸಮಗೊಳಿಸ್ಕೊಳ್ಳಿ.
ಸಮ ಮಾಡ್ಕೊಳ್ಳಿ.
ಹೇಗೆ ಸಮಗೊಳಿಸ್ಕೋತೀರಿ?
ಆ ಛೇದಗಳ ಛೇದದ ಲಾಸ ಹಾಕೋಣ.
ನೀನು ಯಾವ್ದನ್ನ ಸಮಗೊಳಿಸ್ಕೊಳ್ತೀಯ ಅದಕ್ಕೆ ಲಾಸ ಹಾಕೊಂಡು ನಡಿಬೇಕು. ಯಾವ್ದನ್ನ ಸಮಗೊಳಿಸ್ಕೊಳ್ಳೋಣ?
ಛೇದ.
ಇಲ್ಲಿವರೆಗೆ 3 ಉದಾಹರಣೆಗಳಲ್ಲಿ ಛೇದ ಸಮಗೊಳಿಸ್ಕೊಂಡಿದ್ದೀವಿ. ಈ ಸರಿ ಅಂಶ ಸಮಗೊಳಿಸ್ಕೊಳ್ಳೋಣ.
ಅಂಶ.
ಎಸ್, ಅಂಶ ಸಮಗೊಳಿಸ್ಕೋಬೇಕಾದ್ರೆ ಏನ್ ಮಾಡ್ಬೇಕು?
ಅದು ಲಾಸ ಹಾಕೋಣ.
ಯಾವ್ದ್ರ ಲಾಸಹ?
ಅಂಶ.
ಅಂಶದಲ್ಲಿರೋ ಸಂಖ್ಯೆಗೆ ಲಾಸಹ ಕಂಡುಹಿಡಿದಿ. ಎಸ್, ಅಂಶದಲ್ಲಿ 5 ಮತ್ತೆ 2 ಇದೆ, ಹಾಗಾಗಿ 5 ಮತ್ತೆ 2 ಲಾಸಹ ಕಂಡುಹಿಡಿದಿ.
2.
ಯಾವ್ದ್ರಿಂದ ಭಾಗ ಆಗುತ್ತೆ?
ಯಾರಿಂದ
ಆಗಲ್ಲ. ಅಂದ್ರೆ ಭಾಗಾಕಾರ ಮಾಡಕ್ಕೆ ಅವೆರಡು ಪರಸ್ಪರ ಅವಿಭಾಜ್ಯ ಸಂಖ್ಯೆಗಳಾಗಿದ್ದಾವೆ, ಭಾಗಾಕಾರ ಮಾಡಕ್ ಆಗೋದಿಲ್ಲ.
ಆಗಲ್ಲ.
ಹಾಗಾದ್ರೆ ಲಾಸ ಬೇಕಾದ್ರೆ ಏನ್ ಮಾಡ್ಬೇಕು?
ಅವೆರಡನ್ನು ಗುಣಿಸು.
ಗುಣಿಸ್ಬಿಡಿ. ಐದೆರಡ್ಲಿ 10.
10.
ಅಂದ್ರೆ ಯಾಕೆ ಕಂಡುಹಿಡಿದ್ರಿ ಲಾಸಹನ?
ಛೇದನ ಅಲ್ಲ, ಅಂಶನ ಸಮಗೊಳಿಸು.
ಈ ಎರಡು ಭಿನ್ನರಾಶಿಗಳ ಅಂಶನ ಸಮಗೊಳಿಸ್ಕೋಬೇಕು. ಎಷ್ಟಕ್ಕೆ ಸಮ ಆಗ್ಬೇಕು?
10.
10ಕ್ಕೆ ಬಂದ ಲಾಸಹದಷ್ಟು ಆಗ್ಬೇಕು. ಸೊ ನೋಡೋಣ, 8ನೇ 5 ಅಂಶ ಎಷ್ಟಿದೆ?
ಹಾಂ. 5.
5ರಿಂದ ಎಷ್ಟಾಗಬೇಕು?
10.
ನೋಡಿ ಮಕ್ಕಳು, ಅಂಶ ಸಮಗೊಳಿಸ್ಕೊಳ್ತಾ ಅಂತ ಮೊದಲು ಅಂಶಕ್ಕೆಯನ್ನ ನಾವು ಸೂಕ್ತ ಸಂಖ್ಯೆಯಿಂದ ಗುಣಿಸ್ಕೋಬೇಕು. ಓಕೆ, 5 ಇದೆ, 10 ಆಗ್ಬೇಕಾದ್ರೆ ಏನ್ ಮಾಡ್ಬೇಕು? ಇದನ್ನ 2ರಿಂದ.
2ರಿಂದ ಗುಣಿಸು.
ನೋಡಿ, ಹಿಂದಿನ ಉದಾಹರಣೆಯಲ್ಲಿ ಛೇದ ಸಮಗೊಳಿಸ್ಕೊಳ್ತಾ ಇದ್ದೆ, ಫಸ್ಟ್ ಛೇದ ಗುಣಿಸ್ಕೊಳ್ತಾ ಇದ್ದೆ. ಇಲ್ಲಿ ಅಂಶ ಸಮಗೊಳಿಸ್ಕೊಳ್ತಾ ಇದ್ದ ಅಂಶವನ್ನು ಎಷ್ಟರಿಂದ ಗುಣಿಸಿದ್ರೆ ಅದು ಬಂದ ಲಾಸಾದಷ್ಟಾಗುತ್ತೆ ಅಂತ ತಿಳ್ಕೊಬೇಕಾಗಿದೆ. ಹಾಗೆ ಫಸ್ಟ್ ಅಂಶನ ಗುಣಿಸ್ಕೊಳ್ಳಿ. ಈ ಅಂಶದಲ್ಲಿ 5 ಇತ್ತು, 10 ಆಗ್ಬೇಕು ಅಂದ್ರೆ 2ರಿಂದ ಗುಣಿಸ್ಬೇಕು. ಇದು 2ರಿಂದ ಗುಣಿಸಿದ್ರೆ ಇದನ್ನು ಕೂಡ 2ರಿಂದ.
2ರಿಂದ ಗುಣಿಸು.
ಓಕೆ, ರೈಟ್.
ಹ್ಞೂ.
ಸೊ 7ನೇ 2 ಎಷ್ಟಿದೆ ಅಂಶದಲ್ಲಿ?
2.
ಎಷ್ಟಾಗಬೇಕು?
10.
10 ಆಗ್ಬೇಕಾದ್ರೆ ಇದನ್ನ 5ರಿಂದ ಗುಣಿಸಿದ್ರೆ ಛೇದವನ್ನು ಕೂಡ 5ರಿಂದ ಗುಣಿಸ್ಬೇಕು.
5ರಿಂದ ಗುಣಿಸು. 5ರಿಂದ ಗುಣಿಸು.
ಓಕೆ, ಗುಣಿಸೋಣ?
ಹಾಂ.
ಗುಣಿಸಿ. ಐದೆರಡ್ಲಿ 10 ಡಿವೈಡೆಡ್ ಬೈ ಎಂಟೆರಡ್ಲಿ 16 ಡ್ಯಾಶ್ ಎರಡೈದ್ಲಿ 10 ಡಿವೈಡೆಡ್ ಬೈ ಏಳೈದ್ಲಿ 35.
10. 16. 10. 35.
Right, very good. So ಈಗ ನೋಡಿ,
ಇವಾಗ ಅಂಶ ಸಮ ಇದೆ.
ಅಂಶ ಸಮ ಇದೆ. ಅಂಶ ಸಮ ಇದ್ದಾಗ ಭಿನ್ನರಾಶಿಗಳನ್ನ ಹೋಲಿಕೆ ಮಾಡಬೇಕಾಗಿದೆ. ಚಿಹ್ನೆ ಯಾವ ಕಡೆ ಬಾಯ್ ಬಿಟ್ಟಿರುತ್ತೆ? ದೊಡ್ಡ ಸಂಖ್ಯೆ ಇರೋ ಕಡೆ ಬಾಯ್ ಬಿಟ್ಟಿರುತ್ತೆ.
ದೊಡ್ಡ ಸಂಖ್ಯೆ.
ಹುಡ್ಕೋಣ ದೊಡ್ಡ ಸಂಖ್ಯೆ ಯಾವುದು ಅಂತ. ಎಸ್, ಅಂಶ ಸಮ ಇದ್ದಾಗ ಛೇದದಲ್ಲಿ ಎಂಥ ಸಂಖ್ಯೆ ಇದ್ರೆ ಅದ್ರ ಬೆಲೆ ದೊಡ್ಡದಾಗಿರುತ್ತೆ?
ಚಿಕ್ಕದು.
ನೋಡಿ ಮಕ್ಕಳೇ, ಹೀಗೆ ಪ್ರತಿ ಸಾರಿ ನಿಮಗೆ ನೀವೇ ಪ್ರಶ್ನೆಗಳನ್ನ ಕೇಳ್ಕೊಳ್ಳಿ. ನಾನು ನಿಮಗೆ ಪ್ರಶ್ನೆ ಕೇಳ್ತಾ ಇದ್ದೀನಿ, ಈ ಪ್ರಶ್ನೆಗಳನ್ನ ನಿಮಗೆ ನೀವೇ ಕೇಳ್ಕೊಳ್ಳಿ, ಉತ್ತರ ಸಿಗುತ್ತೆ. ಅಂಶ ಸಮ ಇದ್ದಾಗ ಛೇದದಲ್ಲಿ ಚಿಕ್ಕ ಸಂಖ್ಯೆ ಇದ್ರೆ ಅದ್ರ ಬೆಲೆ ದೊಡ್ಡದಾಗಿರುತ್ತೆ. ಅಂಶ ಸಮ ಇದ್ದಾಗ ಎಲ್ಲ ಉಲ್ಟಾ, ಹೌದಲ್ಲ?
ಹಾಂ.
ಛೇದ ಚಿಕ್ಕ ಸಂಖ್ಯೆ 16 35, 16 ಚಿಕ್ಕದು, ಬಟ್ 16ನೇ 10 ಬೆಲೆ ದೊಡ್ಡದು.
16. ದೊಡ್ಡದು.
ಅಂದ್ರೆ ಇದು ದೊಡ್ಡ ಭಿನ್ನರಾಶಿ. ಈ ಕಡೆ ಬಾಯ್ ಬಿಡಬೇಕು. ಎಷ್ಟನೇ ಚಿಹ್ನೆ?
ಮೊದಲನೇದು.
ಮೊದಲನೇ ಚಿಹ್ನೆ. 16ನೇ 10 35ನೇ 10ಕ್ಕಿಂತ ದೊಡ್ಡದು ಅಂತ ಸೂಚಿಸ್ತಾ ಇದೆ.
ದೊಡ್ಡದು.
Very good. So ಇನ್ನೊಂದು ಉದಾಹರಣೆಯನ್ನು ನಾವು ತೆಗೆದುಕೊಳ್ಳೋಣ ಮಕ್ಕಳೇ. ಈ ಉದಾಹರಣೆಗೆ ಈ ರೀತಿ ಕೆಲವು ಸಂಖ್ಯೆ ಎರಡು ಭಿನ್ನರಾಶಿನ ಕೊಡ್ತಾರೆ ನಿಮಗೆ. ಹೇಗೆ ಅಂತಂದ್ರೆ ಎಷ್ಟು 9ನೇ 6 ಡ್ಯಾಶ್ 6ನೇ 5, ಹೀಗೆ ಎರಡು ಭಿನ್ನರಾಶಿಯನ್ನ 6ನೇ 4, ಹೀಗೆ ಎರಡು ಭಿನ್ನರಾಶಿ ಕೊಡ್ತಾರೆ. ಕೊಟ್ಬಿಟ್ಟು ಅವುಗಳ ನಡುವೆ ಸುತ್ತ ಹೋಲಿಕೆ ಮಾಡಿ ಸುತ್ತ ಚಿಹ್ನೆ ಉಪಯೋಗಿಸಿ ಬರೀರಿ ಅಂತಾರೆ. ಮೊದಲನೇ ಹಂತ
ಛೇದ ಸಮ ಇದೆಯಾ ಅಥವಾ ಅಂಶ ಸಮ ಇದೆಯಾ?
ನೋಡಿ, ಯಾವ ಸಮ ಇದೆ?
ಯಾವುದು ಸಮ?
ಯಾವುದೂ ಸಮ ಇಲ್ಲ. ಸಮ ಇಲ್ಲ ಅಂದ್ರೆ ಹೋಲಿಕೆ ಮಾಡೋಕೆ ಮತ್ತೇನು ಮಾಡೋದು?
ಸಮ ಮಾಡ್ಕೊ ಆಗಲ್ಲ. ಸಮ ಮಾಡ್ಕೊಳ್ಳೋದು.
ಸಮಗೊಳಿಸ್ಕೊಳ್ಳೋಣ. ಯಾವ್ದನ್ನು ಸಮಗೊಳಿಸ್ಕೋತೀರಿ?
ಅಂಶನ.
ಅಂಶ ಸಮಗೊಳಿಸ್ಕೊಳ್ಳಿ. ಓಕೆ, ಅಂಶ ಸಮಗೊಳಿಸ್ಕೋಬೇಕಾದ್ರೆ ಯಾವುದಕ್ಕೆ?
ಹಾಂ. ಲಾಸಹ. ಅಂಶ.
ಅಂಶದಲ್ಲಿರೋ ಸಂಖ್ಯೆಗೆ. ಛೇದ ಸಮಗೊಳಿಸ್ಕೋದ್ರೆ ಛೇದದಲ್ಲಿರೋ ಸಂಖ್ಯೆಗೆ ಲಾಸ ಹಾಕೊಂಡಿದ್ದೀರಿ. ಸೊ ಅಂಶ ಸಮಗೊಳಿಸ್ಕೋತಾ ಇದ್ದೀನಿ, ಅಂಶದಲ್ಲಿರೋ ಸಂಖ್ಯೆಗೆ ಲಾಸ ಹಾಕೊಂಡಿದ್ದೀನಿ. ಓಕೆ, ಹಾಂ, ಎಷ್ಟಿಂದ ಹೋಗುತ್ತೆ ನೋಡಿ?
ಎರಡು.
2ರಿಂದ 6, 2 ಮೂರ್ಲಿ 2 2, ಇನ್ಯಾವುದಾದ್ರು ಹೋಗಿಲ್ಲ.
ಎರಡು ಮೂರ್ಲಿ. ಎರಡು ಎರಡ್ಲಿ. ಎರಡರಿಂದ ನಾಲ್ಕು.
3 ಮತ್ತು 2 ಪರಸ್ಪರ ಅವಿಭಾಜ್ಯ ಸಂಖ್ಯೆಗಳು, ಕೋ ಪ್ರೈಮ್ ನಂಬರ್ಸ್ ಆಗಿದ್ದಾವೆ.
ಹಾಂ.
ಸೊ ಭಾಗಾಕಾರ ಮಾಡೋಕ್ಕೆ ಬರೋಲ್ಲ. ಸೊ ಸ್ಟಾಪ್ ಮಾಡಿ. ಈ ಭಾಜಕ ಮತ್ತು ಭಾಗಲಬ್ಧಗಳನ್ನ 2 ಮೂರ್ಲಿ 6 2 12.
ಗುಣಿಸ್ಬೇಕು. ಆರು. 12.
ಯಾಕೆ ಕಂಡುಹಿಡಿದ್ರಿ ಲಾಸಾಹನ?
ಆ ಅಂಶನ ಸಮಗೊಳಿಸ್ಬೇಕು.
ಅಂಶನ ಸಮಗೊಳಿಸ್ಕೊಳಕ್ಕೆ. ಎಷ್ಟಿದೆ ಅಂಶದಲ್ಲಿ?
ಆರು.
6 ಇದೆ. ಎಷ್ಟಾಗಬೇಕದು?
12.
ಬಂದ ಲಾಸಾದಷ್ಟು ಆಗ್ಬೇಕಾದ್ರೆ ಎಷ್ಟಿಂದ ಗುಣಿಸ್ಬೇಕು? ನೋಡಿ, ಅಂಶ ಸಮಗೊಳಿಸ್ಕೊತಾ ಇದ್ರೆ ಹಾಗಾಗಿ ಫಸ್ಟ್ ಅಂಶನ ಗುಣಾಕಾರ ಮಾಡಿ.
ಎರಡರಿಂದ.
2ರಿಂದ ಗುಣಿಸಿದ್ರೆ ಬಂದ ಲಾಸಾದಷ್ಟು ಆಗುತ್ತಂತೆ. ಆಗುತ್ತಾ?
ಹೌದು.
ಎಸ್, ಆಗುತ್ತೆ. ಇದು 2ರಿಂದ ಗುಣಿಸಿ, ಇದನ್ನು ಕೂಡ 2ರಿಂದ ಗುಣಿಸಿ.
ಎರಡರಿಂದ ಗುಣಿಸ್ಬೇಕು.
6ನೇ 4 ಅಂಶದಲ್ಲಿ ಎಷ್ಟಿದೆ?
ನಾಲ್ಕು.
ಎಷ್ಟಾಗಬೇಕು?
12.
12 ಆಗ್ಬೇಕಾದ್ರೆ ಇದನ್ನ 3ರಿಂದ ಗುಣಿಸಿ, ಇದನ್ನು 3ರಿಂದ.
ಮೂರಿಂದ ಗುಣಿಸ್ಬೇಕು. ಮೂರಿಂದ.
ಎಸ್, ಗುಣಿಸಿ. 6 2 12 ಡಿವೈಡೆಡ್ ಬೈ 9 2 18, 4 ಮೂರ್ಲಿ 12 ಡಿವೈಡೆಡ್ ಬೈ 6 ಮೂರ್ಲಿ 18.
12. 18. 12. 18.
Very good, right. So ಈಗ ನೋಡಿ,
ಎರಡು ಸಮ.
ಎರಡು ಸಮ ಇದಾವ?
ಹಾಂ.
ಓಹೋ, ಎರಡೂ ಭಿನ್ನರಾಶಿಗಳು ಸಮ ಇದೆ. ಹಾಗಾದ್ರೆ ಅವುಗಳ ನಡುವೆ ಯಾವ ಚಿಹ್ನೆ ಉಪಯೋಗಿಸ್ಬೇಕು?
Is equals.
Is equal to ಚಿಹ್ನೆಯನ್ನು hockey. Very good ಮಕ್ಕಳೇ. ಹೀಗೆ ಅವುಗಳ ನಡುವೆ ಸಮಚಿಹ್ನೆಯನ್ನು ಉಪಯೋಗಿಸಿ ಬರೆದ್ಬಿಟ್ರೆ ಆಯಿತು. ಓಕೆ, ಸೊ ಇನ್ನೊಂದು ಉದಾಹರಣೆ, ಅಂತಿಮವಾಗಿ ಒಂದು ಉದಾಹರಣೆ ತೆಗೆದುಕೊಂಡ್ಬಿಡೋಣ. ಎಷ್ಟು ಕೊಡ್ತಾರೆ ಅಂತಂದ್ರೆ ಎಷ್ಟು? 12ನೇ 5, 12ನೇ 7, ಮತ್ತೆ ಎಷ್ಟು 8ನೇ 5 ಇವುಗಳನ್ನ ಕೊಟ್ಬಿಟ್ಟು ಇವುಗಳ ನಡುವೆ ಹೋಲಿಕೆ ಮಾಡಿ ಅವುಗಳ ನಡುವೆ ಸೂಕ್ತ ಚಿಹ್ನೆ ಉಪಯೋಗಿಸಿ ಬರೀರಿ ಅಂತಾರೆ. ಮೊದಲನೇ ಹಂತ.
ಛೇದ ಸಮ ಇದೆಯಾ ಅಥವಾ ಅಂಶ ಸಮ ಇದೆಯಾ ಅಂತ ಯಾವುದು ಸಮ?
ಯಾವ್ದಾದ್ರು ಸಮ ಇದೆಯಾ? ಯಾವುದೂ ಸಮ ಇಲ್ಲ. ಸಮ ಇಲ್ಲ ಅಂದ್ರೆ ಹೋಲಿಕೆ ಮಾಡೋಕ್ಕೆ ಆಗಲ್ಲ.
ಆಗಲ್ಲ.
ಮತ್ತೇನು ಮಾಡಲಿ?
ಸಮ ಮಾಡ್ಕೋಬೇಕು.
ಸಮಗೊಳಿಸ್ಕೊಳ್ಳಿ. ಯಾವ್ದನ್ನು ಸಮಗೊಳಿಸ್ಕೊಳ್ತೀರಾ?
ಅಂಶ.
ನೋಡಿ ಮಕ್ಕಳೇ, ನಿಮಗೆ ಛೇದ ಸಮಗೊಳಿಸ್ಕೊ, ಛೇದ ಸಮ ಇದ್ರೆ ಹೋಲಿಕೆ ಮಾಡೋ ಸುಲಭನ, ಅಂಶ ಸಮ ಇದ್ರೆ ಹೋಲಿಕೆ ಮಾಡೋ ಸುಲಭನ?
ಛೇದ.
ಛೇದ. ಯಾಕೆಂದ್ರೆ ಅಂಶ ಸಮ ಇದ್ದಾಗ ಎಲ್ಲ ಉಲ್ಟಾ, ಹೋಲಿಕೆ ಮಾಡ್ಬೇಕಾದ್ರೆ ಕನ್ಫ್ಯೂಸ್ ಆಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನನ್ನ ಸಲಹೆ ಏನು ಅಂತಂದರೆ, ನೀವು ಛೇದ ಸಮಗೊಳಿಸ್ಕೊಂಡ್ರೆ, ಯಾಕೆಂದರೆ ಛೇದ ಸಮ ಇದ್ದಾಗ ಅಂಶದಲ್ಲಿ ಚಿಕ್ಕ ಸಂಖ್ಯೆ ಇದ್ರೆ ಅದ್ರ ಬೆಲೆ ಚಿಕ್ಕದು, ದೊಡ್ಡ ಸಂಖ್ಯೆ ಇದ್ರೆ ಅದ್ರ ಬೆಲೆ ದೊಡ್ಡದು.
ಚಿಕ್ಕದು. ದೊಡ್ಡದು.
ಹೋಲಿಕೆ ಮಾಡೋಕ್ಕೆ ಕನ್ಫ್ಯೂಸ್ ಆಗಲ್ಲ, ಗೊಂದಲ ಆಗೋದಿಲ್ಲ. ಹಾಗಾಗಿ ಛೇದ ಸಮಗೊಳಿಸ್ಕೊಳ್ಳಿ. ಓಕೆ, ಅಂದರೆ ಛೇದ ಸಮಗೊಳಿಸ್ಕೋಬೇಕಾದ್ರೆ ಏನು ಮಾಡಬೇಕು?
ಅದನ್ನ ಛೇದದ ಲಾಸ ಹಾಕೊಳ್ಳಿ.
ಛೇದದ ಸಂಖ್ಯೆಗಳಲ್ಲಿ ಲಾಸ ಹಾಕೊಂಡಿದ್ದೀವಿ. ಎಷ್ಟಿಂದ ಹೋಗುತ್ತೆ? ಎರಡರಿಂದ. ಎರಡು ಸಮ ಸಂಖ್ಯೆಗಳು.
ಎರಡು. ಹೌದು.
ಎರಡರಿಂದ 12, ಎರಡಲ್ಲಿ, ಎರಡರಿಂದ 8, ಎರಡು ನಾಲ್ಕು.
ಎರಡಲ್ಲಿ. ಎರಡು ನಾಲ್ಕು.
ಈಗ ಮತ್ತೆ ಭಾಗಿಸ್ಬೇಕು.
ಯಾರಿಂದ? ಮತ್ತೆ ಎರಡು.
ಎಲ್ಲಿವರೆಗೆ ಅಂದರೆ ಇವೆರಡು ಇನ್ಯಾವುದ್ರಿಂದನೂ ಭಾಗ ಆಗಲ್ಲ ಅನ್ನೋ ಸಂಖ್ಯೆ ಸಿಗೋವರೆಗೂ ಭಾಗಿಸಿ. ಇವೆರಡು ಎರಡರಿಂದ ಭಾಗ ಆಗುತ್ತಾ ಇಲ್ಲ?
ಹೌದು.
ಎಷ್ಟಿಂದ?
ಎರಡು.
ಎರಡರಿಂದ. ಎರಡರಿಂದ 6, ಎರಡು ಮೂರ್ಲಿ, ಎರಡು ಎರಡ್ಲಿ.
ಎರಡು ಮೂರು. ಎರಡು ಎರಡು.
ಇನ್ಯಾವುದಾದ್ರೂ ಮುಗಿತಲ್ಲ ಭಾಗಾರ.
ಯಾವುದು?
ಸೊ ಲಾಸಹ ಬೇಕಾದ್ರೆ ಏನು ಮಾಡಬೇಕು?
ಗುಣಿಸ್ಬೇಕು.
ಈ ಭಾಜಕಗಳು ಮತ್ತು ಈ ಭಾಗಲಬ್ಧಗಳನ್ನ ಗುಣಿಸ್ಬೇಕು.
ಗುಣಿಸ್ಬೇಕು.
ಎರಡೆರಡ್ಲಿ ನಾಲ್ಕು ಮೂರ್ಲಿ
ನಾಲ್ಕು. 16.
ಯಾಕಪ್ಪ ಹಂಗೆ? ನಾಲ್ಕು ಮೂರ್ಲಿ, 4 3 12, 12, 12 ಎರಡ್ಲಿ 24.
12. 24.
ಎಸ್, ಎಷ್ಟು ಬಂತು ಲಾಸಹ?
24.
24. ಅಂದರೆ ಈಗ ಎರಡೂ ಭಿನ್ನರಾಶಿಗಳ ಛೇದ ಎಷ್ಟಾಗಬೇಕು?
24.
24 ಆಗಬೇಕು. 12ನೇ 7, 12 24 ಆಗ್ಬೇಕಾದ್ರೆ ಇದನ್ನ ಎರಡರಿಂದ ಗುಣಿಸಿ, ಇದನ್ನು ಕೂಡ ಎರಡರಿಂದ ಗುಣಿಸಿ.
ಎರಡರಿಂದ ಗುಣಿಸ್ಬೇಕು. ಎರಡರಿಂದ.
ಓಕೆ, 8ನೇ 5 ಛೇದದಲ್ಲಿ ಎಷ್ಟಿದೆ?
ಹಾಂ. ಎಂಟು.
ಎಷ್ಟಾಗಬೇಕು?
24.
24 ಆಗ್ಬೇಕಾದ್ರೆ ಇದನ್ನ ಮೂರು.
ಮೂರಿಂದ ಗುಣಿಸು.
ನೋಡಿ, ಛೇದ ಸಮಗೊಳಿಸ್ಕೋತಾನೆ ಫಸ್ಟ್ ಛೇದ ಗುಣಿಸ್ಕೋಬೇಕು. ಇದನ್ನು ಮೂರಿಂದ ಗುಣಿಸಿದ್ರೆ ಇದನ್ನು ಮೂರಿಂದ ಗುಣಿಸಿ ಗುಣಿಸಿ.
ಅದೇ ಮೂರಿಂದ.
ಏಳೆರಡ್ಲಿ 14 ಡಿವೈಡೆಡ್ ಬೈ 12 ಎರಡ್ಲಿ 24.
14. 24.
ಐದು ಮೂರ್ಲಿ 15 ಡಿವೈಡೆಡ್ ಬೈ ಎಂಟು ಮೂರ್ಲಿ 24.
15. 24.
ಎಸ್, ಈಗ
ಛೇದ ಸಮ ಐತೆ.
ಛೇದ ಸಮ ಇದೆ. ಚಿಹ್ನೆ ಯಾವ ಕಡೆ ಬಂದ್ಬಿಟ್ಟಿರುತ್ತೆ?
ದೊಡ್ಡ ಸಂಖ್ಯೆ.
ದೊಡ್ಡ ಸಂಖ್ಯೆ. ಅಂದ್ರೆ ಈಗ ಎರಡು ಭಿನ್ನರಾಶಿ, ದೊಡ್ಡ ಭಿನ್ನರಾಶಿ ಯಾವ್ದು ನೋಡಬೇಕು?
ಹಾಂ.
ದತ್ತ ಭಿನ್ನರಾಶಿಗಳ ಛೇದ ಸಮ ಇದ್ದಾಗ ಅಂಶದಲ್ಲಿ ಎಂಥ ಸಂಖ್ಯೆ ಇದ್ರೆ ಅದ್ರ ಬೆಲೆ ದೊಡ್ಡದಾಗಿರುತ್ತೆ?
ದೊಡ್ಡ ಸಂಖ್ಯೆ ಇದೆ.
14, 15?
15.
15 ದೊಡ್ಡದು. ಹಾಗಾದ್ರೆ ಎರಡು ಅತಿ ದೊಡ್ಡ ಭಿನ್ನರಾಶಿ
ಅಲ್ಲ, 24ನೇ 15.
ಅಂದ್ರೆ ಈ ಕಡೆ ಬಾಯ್ ಬಿಡಬೇಕು. ಎಷ್ಟೇ ಚಿಹ್ನೆ?
ಹೌದು. ಎರಡನೇದು.
ಹೌದು, 24ನೇ 14 24ನೇ 15ಕ್ಕಿಂತ
ದೊಡ್ಡದು. ಅಲ್ಲ, ಚಿಕ್ಕದು ಚಿಕ್ಕದು.
ಚಿಕ್ಕದು. ಇದು ಚಿಕ್ಕದಿದು, ಆಯ್ತಾ?
ಹಾಂ.
24ನೇ 14 24ನೇ 15ಕ್ಕಿಂತ ಚಿಕ್ಕದು, ಹೌದಲ್ವಾ?
ಚಿಕ್ಕದು.
ಇದು ದೊಡ್ಡದಂದ್ರೆ ಚಿಕ್ಕದು ತಾನೆ, ಇದು ಇದಕ್ಕಿಂತ ಚಿಕ್ಕದು.
ಹಾಂ. ಚಿಕ್ಕ.
ಹೀಗೆ ಭಿನ್ನರಾಶಿಗಳನ್ನ ಹೋಲಿಕೆ ಮಾಡಬೇಕು. ಛೇದ ಅಂಶ ಎರಡರಲ್ಲಿ ಯಾವುದೂ ಸಮ ಇಲ್ಲ ಅಂದ್ರೆ ಲಾಸಾಹ ಕಂಡುಹಿಡಿಯೋದ್ರ ಮೂಲಕ ಸಮಗೊಳಿಸ್ಕೊಂಡು ಹೋಲಿಕೆ ಮಾಡುವಂತ ಪ್ರಯತ್ನ ಮಾಡಿ. ಮಾಡ್ತಿರಲ್ವಾ?
ಹಾಂ.
ಕಷ್ಟ ಇದೆಯಾ?
ಇಲ್ಲ.
ಇಲ್ಲ. I wish best of luck ಮಕ್ಕಳೇ. ಬಾಯ್.